ಸರ್, ಚಿಕ್ಕಣ್ಣ ಅವ್ರು ಅಂದಾಗ ಹೇಳಲೇಬೇಕು, ಚಿಕ್ಕಣ್ಣ ಅವ್ರದ್ದು ನಿಮ್ಮದು ಕಾಂಬಿನೇಷನ್ ಇದೆಯಲ್ಲ, ಹ್ಯೂಜ್ ಹಿಟ್ ಕಾಂಬಿನೇಷನ್. ಇವತ್ತಿಗೂ ಅಧ್ಯಕ್ಷರ ಸಂಘಗಳಿದ್ದಾವೆ, ಉಪಾಧ್ಯಕ್ಷರು ಇರ್ತಾರೆ. ಯಾರನ್ನಾದ್ರೂ ಅಡ್ರೆಸ್ ಮಾಡಬೇಕಾದ್ರೂ ಓ ಅಧ್ಯಕ್ಷರೇ, ಓ ಹೇಳಿ ಉಪಾಧ್ಯಕ್ಷರೇ, ಇದು ಕಂಟಿನ್ಯೂ ಆಗ್ತಾನೇ ಇದೆ.
ಕರೆಕ್ಟ್ ಕರೆಕ್ಟ್.
ಇವಾಗ ಚೂಮಂತರಲ್ಲೂ ಆ ಕಾಂಬಿನೇಷನ್ ನೋಡೋಕ್ಕೆ ಈಗ ಜನಗಳು ತುಂಬಾ ಕಾಯ್ತಾ ಇದ್ದಾರೆ. ಫನ್ ಅಫ್ಕೋರ್ಸ್ ಇದ್ದೇ ಇರುತ್ತೆ. ನೀವು ಚಿಕ್ಕಣ್ಣ ಅವ್ರು ಇದ್ದೀರಾ ಅಂದಮೇಲೆ ನಾವು ಇಮ್ಯಾಜಿನೂ ಮಾಡ್ಬೋದು, ಅಂದರೆ ಒಂದು ಎಂಟರ್ಟೈನ್ಮೆಂಟ್ ಅಫ್ಕೋರ್ಸ್ ಇರುತ್ತೆ ಅಂತ. ಈಗ ಛೂ ಮಂತರ್ ಜನವರಿ ಹತ್ತಕ್ಕೆ ರಿಲೀಸ್ ಆಗ್ತಾ ಇದೆ. ಹೇಳಬೇಕು ಸರ್, ನೀವು ಹೇಗಿತ್ತು ಎಕ್ಸ್ಪೀರಿಯನ್ಸು ಅಂತ.
ವಾವ್. ನಾ ಮತ್ತೆ ಅದನ್ನು ಬೇರೆ ಥರ ಹೇಳ್ತೀನಿ. ನಾನು ಹಾರರ್ ಸಿನಿಮಾ ನನಗೆ ಕೊಡಿ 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 ಕೊಡಲ್ಲ ಕೊಡಿ, ನಾನು ಸ್ವಲ್ಪ ಜಾಸ್ತಿ <laughs> ದೊಡ್ಡದು ಆನ್ಸರ್ ಇರುತ್ತೆ ಪಾಪ, ನಾನು ಅವಾಗಲೇ ನೀವು ಹಿಂಗೆ ಹಿಂಗೆಲ್ಲ ಇಟ್ಕೊತಾ ಇದ್ರಲ್ಲ ಅಂತ.
ಇರಲಿ ಸರ್.
ಹಾರರ್ ಸಿನಿಮಾ ಭಕ್ತ ನಾನು. ಇದು ಭಾಳ ಜನಕ್ಕೆ ಇತ್ತೀಚೆಗೆ ಗೊತ್ತಾಗ್ತಾಯಿದೆ, ಯಾಕಂದರೆ ನಾನು ಎಲ್ಲ ಇದರಲ್ಲೂ ಹೇಳ್ತಾ ಇರ್ತೀನಿ. I love watching horror films. I know love like anything. ಅದು ನಮಗೆ ಚಿಕ್ಕ ವಯಸ್ಸಿಂದ ಬಂದಂಥ ಬಳವಳಿ ಅದು. <laughs> ನಮ್ಮ ಅಪ್ಪ ಹಾರರ್ ಸಿನಿಮಾ ಭಕ್ತ, ಹಾಗಾಗಿ ಅದು ಆ ಇಂಜೆಕ್ಷನ್ನು ನಮಗೂ ನಮ್ಮ ರಕ್ತದಲ್ಲೂ ಅದು ಓಡ್ತೈತೆ. ನಮ್ಮ ಮನೇಲಿ ತುಂಬ ಜನ ಹಾರರ್ ಸಿನಿಮಾದ ಫ್ಯಾನ್ಸ್ ಇದ್ದೀವಿ ನಾವು. ನೀವು ಯಾವುದು ಹೇಳಿ ಈ ಪಿಕ್ಚರ್ ನೋಡಿರ್ತೀನಿ, ದೆವ್ವದ ಪಿಕ್ಚರ್. ನೀವು ಯಾವ ಸಾರ್ ಇದು ಅಂತೇಳಿ ಎಲ್ಲಿಂದ ಎಲ್ಲಿಂದನೋ ಬೇಕಾದ್ರೆ ಹೇಳಿ, ಆ ಸಿನಿಮಾ ನೋಡಿರ್ತೀನಿ ನಾನು. ಇದು ಈ ಹಾರರ್ ಸಿನಿಮಾಗೆ ನನ್ನ ಕನೆಕ್ಷನ್ನು ಹೆಂಗಾಗುತ್ತೆ ಗೊತ್ತಾ? ನೀವು ಇಷ್ಟಪಡೋ ಒಂದು ಜಾನರ್ನಲ್ಲೇ ನಾನು ಆ್ಯಕ್ಟ್ ಮಾಡುವಂಥ ಒಂದು ಅವಕಾಶ ಸಿಗುತ್ತೆ ಗೊತ್ತಾ? ಫಾರ್ ಅನ್ ಆ್ಯಕ್ಟರ್ ಅದಕ್ಕಿಂತ ದೊಡ್ಡ ಸಂತೋಷ, ಎಕ್ಸೈಟ್ಮೆಂಟು ಬೇರೆ ಏನೂ ಬರಲ್ಲ ರೀ. ನಾನು ಅವಾಗ ಅವಾಗೇನಾಗುತ್ತೆ ಅಂದರೆ, ನಾವು ನೋಡಿದ್ದೇನೋ ಇರುತ್ತಲ್ಲ ಏನೋ ಸಿನಿಮಾಗಳು, ಆವಾಗ ಇದನ್ನು ಇಂಪ್ಲಿಮೆಂಟ್ ಮಾಡೋಣ, ಪಾತ್ರದಲ್ಲಾಗಿರ್ಬೋದು, ಆ್ಯಕ್ಟಿಂಗಲ್ಲಾಗಿರ್ಬೋದು, ಮ್ಯಾನರಿಸಮ್ಸಲ್ಲಾಗಿರ್ಬೋದು. ನೋಡಿ, ಅದನ್ನು ಆ sharan ನಿಮಗೆ ಟೋಟಲಿ ಹೊಸ ಶರಣೆ, ನಿಮಗೆ ಎಲ್ಲ ಇದರಲ್ಲೂ ಕೂಡ ನಿಮ್ಗೆ ಅದು ಹೊಸ ಶರಣೆ. ನಿಮಗೆ ಒಂದೇನೋ ಒಂದು ಎಕ್ಸಾರ್ಸಿಸ್ಟ್, ದೆವ್ವ ಬಿಡಿಸೋವಂಥ, ದೆವ್ವ ಬಿಡಿಸೋದು ಕರೆಕ್ಟು, ಬಟ್ ಬೇರೆ ಥರದಲ್ಲಿ, ಈ ಅಟೈರಲ್ಲಿ ಒಂದು ಬೇರೆ ಥರದ್ದು ಇದಿರುತ್ತೆ. ಸೊ ಹಾಗಾಗಿ ಇದು ಹೊಸದು, ನಮಗೂ ಸ್ವಲ್ಪ ಅಪರೂಪನೇ ಇಲ್ಲಿ ಈ ಥರದ್ದು ಈ ಮ್ಯಾನರಿಸಮ್ಮಿನ ಸಿನಿಮಾ ಅಪರೂಪ. ನನಗಂತೂ ಫಸ್ಟ್ ಟೈಮು, ನನಗಿದು ಹೊಸದೇ ಅಂತಂದ್ರೂ ಕೂಡ ತಪ್ಪಾಗಲ್ಲ. ಒಂದಿಷ್ಟು ಆಮೇಲೆ ನವನೀತ್ ಅವ್ರ ಕರ್ವಾ ಸಿನಿಮಾ ಆದ ನಂತರ ನನಗೆ ಒಂಥರ ಯಾವಾಗ ಶೂಟಿಂಗ್ ಲೊಕೇಶನ್ಗೆ ಹೋಗ್ತೀನಪ್ಪ ಅಂತ ಅನಿಸೋಷ್ಟು ನನಗೆ ಎಕ್ಸೈಟೆಡ್ ಆಗಿದ್ದೆ. Because ನಾನು ಕರ್ವಾನ ಒಂದು ಎರಡು ಸಲ ನೋಡಿದ್ದೆ. ಈ ಸಿನಿಮಾ ಈ ಸಿನಿಮಾಗೆ ಎತ್ಕೊತಾ ಇದ್ದೀನಿ, ಅವರು ಈ ಸಿನಿಮಾದ ನನ್ನ ಮುಂದಿನ ಸಿನಿಮಾದ ನಿರ್ದೇಶಕರಾಗಿರ್ತಾರೆ ಅನ್ನೋದಕ್ಕೋಸ್ಕರ ಮಾತ್ರ ಅಲ್ಲ. ನೀವು ಆವಾಗಲೇ ಹೇಳಿದೆ ನಾನು ಹಾರರ್ ಪಿಕ್ಚರ್ ಅಂದರೆ ಬಲೇ ಇಷ್ಟ ನನಗೆ ಅಂತ. ಹಾಗಾಗಿ ಕನ್ನಡದಲ್ಲಿ ಇತ್ತೀಚಿನ ದಿವಸಗಳಲ್ಲಿ the best horror film which I saw is was Karva. Karva ಅನ್ನೋದು ನನ್ನ ನನಗೆ ಆಮೇಲೆ ಸಿ ಏನಾಯಿತು, ಐ ನಾವು ಅವ್ರದ್ದು ಆ್ಯಕ್ಚುಲಿ ನಂಬರ್ ಹುಡುಕ್ತಾ ಇದ್ದೆ ನಾನು.
I wanted to you know congratulate him and to wish him. ನನಗೆ ಈ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾತಾಡ್ಕೋಬೇಕಾಗಿತ್ತು, ಮಾತಾಡಬೇಕಾಗಿತ್ತು ಅವ್ರಿಗೆ. ಯಾಕಂದರೆ ನನ್ನ ಹಾರರ್ ಅಲ್ವಾ, ಚಂದ ಮಾಡಿದ್ದೀರ ರೀ, ನನಗೆ ಕನ್ನಡದಲ್ಲಿ ಈ ಥರದ್ದು ಹಾರರ್ ಸಿನಿಮಾಗಳು ಬರಬೇಕು ಅಂತ ಅನ್ನುವಂಥದ್ದು, ಒಬ್ಬ ಹಾರರ್ ಸಿನಿಮಾ ಫ್ಯಾನ್ ಆಗಿ ನನಗೆ ಬೇಕು ಅಂತಿದ್ರಿ, ಎಲ್ರಿ ನೀವಿದ್ರಿ, ಕರೆಕ್ಟಾಗಿ ಆ ಆ ಸ್ಪೇಸ್ ಒಂದು ಖಾಲಿ ಇತ್ತು ಗೊತ್ತಾ, ಫಿಲ್ ಆಯಿತು ಅಂತ ಹೇಳೋಣ ಅಂತ ಇದ್ದೆ ನಾನು ಆ್ಯಕ್ಚುಲಿ. ಅದೇ ಟೈಮಿಗೆ ಒಂದು ಒಂದು ಸಿನಿಮಾ ಅಪ್ರೋಚ್ ಆಗುತ್ತೆ, ಸರ್ ಕರ್ವಾ ನವನೀತ್ ಅವರು ನಿಮ್ಗೊಂದು ಕತೆ ಹೇಳಬೇಕು ಅಂತಾರೆ ಅಂತ. ನಾನು ರೀ ನಾನೇ ಹುಡುಕ್ತಾ ಇದ್ದೆ ಅವ ಏನ ಎಲ್ಲಿದ್ದಾರೆ ಅಂತ ಅನ್ನೋವಂಥದ್ದು. ಸೊ ಹಾಗಾಗಿ the entire travel, the entire journey was really memorable and ಒಂಥರ ತುಂಬ memorable working you know with all the good team here.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.